ಪಾಂಡವಪುರ ತಾಲೂಕಿನ ಜಯಂತಿ ನಗರದಲ್ಲಿರುವ ಎಸ್ಎಸ್ಇಟಿ ಕ್ರೀಡಾಂಗಣದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದ ನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜೂನ್ 12ರಂದು ಬೆಳಗ್ಗೆ 9:30ಕ್ಕೆ ಅಕ್ಷರ ಅಭ್ಯಾಸ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ, ಅಕ್ಷರ ಆಶೀರ್ವಾದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಶ್ರೀ ಶಂಭುಲಿಂಗೇಶ್ವರ Education Trust Managing Trustee M Panchalingegowda ತಿಳಿಸಿದರು. ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದು, ಪುತಿನ ಟ್ರಸ್ಟ್ ಅಧ್ಯಕ್ಷ ಎಂ ಕೃಷ್ಣೇಗೌಡ, ಪಾಂಡವಪುರ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಮುಖ್ಯ ಅತಿಥಿಯಾಗಿ ಭಾಗವಹಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ತಹಸೀಲ್ದಾರ್ ಎನ್ ಸಂತೋಷ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ರವಿಕುಮಾರ್, ಎಸ್ಎಸ್ಇಟಿ ಅಧ್ಯಕ್ಷ ಪಿ ವನ್ನರಾಜು, ಮ್ಯಾನೇಜಿಂಗ್ ಟ್ರಸ್ಟಿ ಎಂ ಪಂಚಲಿಂಗೇಗೌಡ ಅವರು ವಿಶೇಷ ಆಹ್ವಾನಿತರಾಗಿ ಪಾಲ್ಗೊಳ್ಳುವರು ಎಂದರು. ಸಾಧಕರಿಗೆ ಸನ್ಮಾನ. ಇದೇ ವೇಳೆ ವಿವಿಧ ಸಾಧಕರಾದ ಭಾರತ ತಂಡದ ಖೋಖೋ ವರ್ಲ್ಡ್ ಕಪ್ ಆಟಗಾರರಾದ ಬಿ ಚೈತ್ರ, ಎಂಕೆ ಗೌತಮ್, ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಖೋಖೋ ಕ್ರೀಡಾಪಟುಗಳಾದ ಎಲ್ ಮೋನಿಕಾ, ಎಸ್ ವಿನೂತಾ, ಮೇಘನಾ, ಅರ್ಪಿತಾ, ಕೆಆರ್ ತೇಜಸ್ವಿನಿ, ಎಸ್ ನವೀನಾ, ಪಿ ನಳಿನಾ, ರಾಷ್ಟ್ರೀಯ ಥ್ರೋಬಾಲ್ ಕ್ರೀಡಾಪಟುಗಳಾದ ಎಂಎನ್ ಪ್ರಮೋದ್, ಎಂಜೆ ಹರ್ಷನ್ ಕುಮಾರ್, ರಾಷ್ಟ್ರೀಯ ಮತ್ತು ಖೇಲೋ ಇಂಡಿಯಾ ಕಬಡ್ಡಿ ಕ್ರೀಡಾಪಟು ಕೆ ನಿಕ್ಷಿತಾ, ರಾಷ್ಟ್ರೀಯ ಬಾಕ್ಸಿಂಗ್ ಕ್ರೀಡಾಪಟು ಎಂಎನ್ ಹರ್ಷಿತಾ, ರಾಷ್ಟ್ರೀಯ ಬಾಲ್ ಬ್ಯಾಡ್ಮಿಂಟನ್ ಕ್ರೀಡಾಪಟು ಎಂಆರ್ ಅನುಷಾ ಅವರನ್ನು ಸನ್ಮಾನಿಸಲಾಗುವುದು. ಜತೆಗೆ ಖೋಖೋ ವರ್ಲ್ಡ್ ಕಪ್ ಅಂತಾರಾಷ್ಟ್ರೀಯ ತೀರ್ಪುಗಾರ್ತಿ ಕೆಎಸ್ ಅಮೂಲ್ಯ, ಖೋಖೋ ತರಬೇತುದಾರ ಮಂಜುನಾಥ್ ಹಾಗೂ 2024-25ನೇ ಸಾಲಿನ ಅತ್ಯುತ್ತಮ ಫಲಿತಾಂಶ ತಂದುಕೊಟ್ಟ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯ 22 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ವಿವರಿಸಿದರು.
ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಹಲವಾರು ವಿದ್ಯಾಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಪ್ರಸ್ತುತ ವರ್ಷದಲ್ಲಿ ಶ್ರೀ ಶಂಭುಲಿಂಗೇಶ್ವರ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು PU ಕಾಲೇಜುಗಳ ವತಿಯಿಂದ ಅಕ್ಷರ ಆಶೀರ್ವಾದ, ಅಂದರೆ ಅಕ್ಷರಾಭ್ಯಾಸ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ದಿನಾಂಕ 12-6-2025ರ ಬೆಳಗ್ಗೆ 9:30ಕ್ಕೆ ಆಯೋಜಿಸಿದ್ದೀವಿ. ಇದರ ದಿವ್ಯ ಸಾನ್ನಿಧ್ಯವನ್ನು ಮತ್ತು ಆಶೀರ್ವಚನ ನೀಡಲು ಪರಮ ಪೂಜ್ಯ ಜಗದ್ಗುರುಗಳು ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಇವರು ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇದರ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರು ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ. ಮತ್ತು ಡಾಕ್ಟರ್ ಕೃಷ್ಣೇಗೌಡರವರು, ಹೆಸರಾಂತ ವಾಗ್ಮಿಗಳು ಮತ್ತು ಅಧ್ಯಕ್ಷರು, ಪುತಿನ ಟ್ರಸ್ಟ್, ಇವರ ಮುಖ್ಯ ಅತಿಥಿಗಳಾಗಿದ್ದು, ಮತ್ತು ನಮ್ಮ ಪಾಂಡವಪುರ ಉಪವಿಭಾಗದ ಸನ್ಮಾನ್ಯ ಶ್ರೀ ಕೆ.ಆರ್. ಶ್ರೀನಿವಾಸ್ ಅವರು ಸಹ ಇದರ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೆ ಸಂತೋಷ್ ಎಸ್ ತಹಸೀಲ್ದಾರ್ ಅವರು ಮತ್ತು ರವಿಕುಮಾರ್ ಎಸ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ದಾರೆ. ನಾವು ಈ ಸಾಧಕರಿಗೆ ಸನ್ಮಾನದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಶ್ರೀ ಕುಮಾರಿ ಚೈತ್ರಾರವರು ಭಾರತದ ತಂಡದ ಖೋಖೋ ವರ್ಲ್ಡ್ ಕಪ್ನಲ್ಲಿ ಭಾಗವಹಿಸಿ ವಿಜೇತರಾಗಿದ್ದು, ಚಿನ್ನದ ಪದಕವನ್ನು ಪಡೆಯೋದಕ್ಕೆ ಇವರು ತುಂಬ ಸಹಕಾರಿಯಾಗಿದ್ದಾರೆ. ಇವರು ಮಹಿಳಾ ವಿಭಾಗದ ಆಟ ಆಡಿದ್ದಾರೆ ಮತ್ತು ಗೌತಮ್ ಎಂ.ಕೆ. ರವರು ಸಹ ಭಾರತ ತಂಡದ ಪುರುಷರ ವಿಭಾಗದಲ್ಲಿ ಆಟ ಆಡಿದ್ದು, ಇವರು ಸಹ ಚಿನ್ನದ ಪದಕ ಗಳಿಸುವರಲ್ಲಿ ಹೆಚ್ಚು ಸ್ಫೂರ್ತಿದಾಯಕರಾಗಿ ಇವರಿಬ್ಬರು ಸಹ ನಮ್ಮ ಹತ್ತಿರದ ಮದ್ದೂರು ತಾಲೂಕಿನವರಾಗಿದ್ದು, ಮತ್ತು ಚೈತ್ರ ಅವರು ಕುರುಬೂರು ಗ್ರಾಮದವರ, ಟಿ ನರಸೀಪುರದವರಾಗಿದ್ದು, ಮತ್ತು ಕುರುಬರು ನಮ್ಮ ವಿದ್ಯಾರ್ಥಿನಿ ಮತ್ತು ಗೌತಮ್ ಅವರು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು. ಇವ್ರಿಗೆ ವಿಶೇಷವಾಗಿ ನಾವು ಸನ್ಮಾನವನ್ನು ಮಾಡ್ತಾಯಿದ್ವಿ. ಮತ್ತು ನಮ್ಮ ಶಾಲೆಯಲ್ಲೇ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಖೋಖೋ ಕ್ರೀಡಾಪಟುಗಳು ಇಲ್ಲಿ ಪಟ್ಟಿ ಇರೋದನ್ನು ಇರ್ತಕ್ಕಂಥವನ್ನ ಮತ್ತು ಥ್ರೋಬಾಲ್ ಕ್ರೀಡೆ ಮತ್ತು ಖೇಲೋ ಇಂಡಿಯಾ ಕಬಡ್ಡಿನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು, ಬಾಕ್ಸಿಂಗ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಮತ್ತು ಬಾಲ್ ಬ್ಯಾಡ್ಮಿಂಟನಲ್ಲಿ ಭಾಗವಹಿಸಿದ್ರು. ಇಷ್ಟೂ ಜನ ಆಟಗಾರರಿಗೆ ಅದೇ ಸಂದರ್ಭದಲ್ಲಿ ಸನ್ಮಾನವನ್ನು ಏರ್ಪಾಡು ಮಾಡಿದ್ವಿ. ಮತ್ತು ವಿಶೇಷವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಕುಮಾರಿ ಅಮೂಲ್ಯ ಕೆ.ಎಸ್. ರವರು ಅಂತಾರಾಷ್ಟ್ರೀಯ ತೀರ್ಪುಗಾರರು, ಅಂದರೆ ಈಗ ಏನು ವರ್ಲ್ಡ್ ಕಪ್ಪು ಮ್ಯಾಚ್ ನಡೀತೋ ಅದರ ತೀರ್ಪುಗಾರರಾಗೂ ಸಹ ಕೆಲಸ ನಿರ್ವಹಿಸಿದ್ದಾರೆ. ಅವ್ರಿಗೂ ಸಹ ಅರ್ಹತೆ ಪಡ್ಕೊಂಡಿದ್ರು, ಅವ್ರಿಗೂ ಸಹ ಸನ್ಮಾನ ಇಟ್ಕೊಂಡಿದ್ವಿ. ಮತ್ತು ಇದು ವರ್ಲ್ಡ್ ಕಪ್ನಲ್ಲಿ ವಿಜೇತರಾಗಬೇಕಾದ್ರೆ ಇದು ಮೂಲ ಫೌಂಡೇಶನ್ ಕೊಟ್ಟಂಥ ವಿದ್ಯಾದರ್ಶಿನಿ ಕಾನ್ವೆಂಟಿನ ಗಣಿತ ಶಿಕ್ಷಕರಾದಂಥ ಸನ್ಮಾನ್ಯ ಶ್ರೀ ಮಂಜುನಾಥ್ರವರು ಮುಖ್ಯ ಖೋಖೋ ತರಬೇತುದಾರರು, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಸನ್ಮಾನ ಇಟ್ಕೊಂಡಿದ್ವಿ. ಇಲ್ಲಿ ಹೆಚ್ಚು ಅಂಕ ಗಳಿಸಿದಂಥ SLC ಮತ್ತು PUCನಲ್ಲಿ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸಹ ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸಿ ಸಾರ್ವಜನಿಕರಿಗೆ ಒಂದು ಉತ್ತಮವಾದ ಶೈಕ್ಷಣಿಕ ಮತ್ತು ಕ್ರೀಡೆ ಬಗ್ಗೆ ಮೆಸೇಜ್ ಹೋಗಲಿ ಅನ್ನೋ ಉದ್ದೇಶದಲ್ಲಿ ಆಯೋಜಿಸಿದ್ವಿ. ಇದಕ್ಕೆ ಪೀಠಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಬೆಳಗ್ಗೆ ಪ್ರಾತಃ ಕಾಲದಲ್ಲೇ ಭಾಗವಹಿಸೋದ್ರಿಂದ ಅವರಿಗೆ ಪಾದಪೂಜೆ, ನಂತರ ಅಕ್ಷರ ಆಶೀರ್ವಾದ, ನಂತರ ವೇದಿಕೆ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ವಿ. ಇದಕ್ಕೆ ತಾವೆಲ್ಲರೂ ಬಂದು ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಹೊಸ ಹೊಸ ವಿಷಯಗಳನ್ನು ತಾವು ಪ್ರಿಂಟಾಗ ಪ್ರಚಾರಪಡಿಸೋದ್ರ ಮುಖಾಂತರ ಜನಸಾಮಾನ್ಯರಿಗೆ ಮತ್ತು ಸಾರ್ವಜನಿಕರಿಗೆ ಕ್ರೀಡಾ ಮನೋಭಾವನೆ ಮತ್ತು ಶೈಕ್ಷಣಿಕ ದೃಷ್ಟಿಕೋನ ಬೆಳೆಯುವಂಥ ಒಂದು ನಿಟ್ಟಿನಲ್ಲಿ ತಾವು ಸಹಕಾರ ನೀಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಒಂದು ಬಹುಮುಖ್ಯವಾದ ಕಾರ್ಯಕ್ರಮ ಗುರುಕುಲದಲ್ಲೇ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ, ಒಂದು ಗುರುಪೀಠದ ಪೀಠಾಧ್ಯಕ್ಷರಾದಂಥ ನೆಚ್ಚಿನ ಸ್ವಾಮೀಜಿಯವರು ಆದಂಥ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಒಂದು ಪಾದಾರ್ಪಣೆಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಶ್ರೀಯುತರನ್ನು, ಶ್ರೀಗಳನ್ನು ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ. ಅವರು ಒಪ್ಪಿದ್ದಾರೆ. ಅವರೇ ಭಾಳಷ್ಟು ಇಷ್ಟಪಟ್ಟು ಎರಡು ಮೂರು ಸಲ ಅವರನ್ನು ಮನಸ್ಸಿನ ಭಾವನೆಗಳನ್ನು ಹಂಚ್ಕೊಂಡಿದ್ರು. ಈ ಒಂದು ಕಾಲ ಇನ್ಸ್ಟಿಟ್ಯೂಟ್ನ ಹೋಗ ಬರುವಾಗೆಲ್ಲ ನೋಡ್ತಾ ಇರ್ತೀನಿ, ಯಾರ್ದು ಏನೋ ಗೊತ್ತಿಲ್ವಲ್ಲ ಅನ್ಕೋತಾ ಇದ್ದೆ. ಇವತ್ತು ನಿಮ್ಮದು ಒಂದು ಗೊತ್ತಾಗಿ ತುಂಬ ಸಂತೋಷ. ನಾನು ಬರ್ತೀನಿ, ಕಾರ್ಯಕ್ರಮ ಮಾಡೋಣ ಅಂತೇಳಿ ಒಪ್ಕೊಂಡು ಈ ಒಂದು ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ಳಿಕ್ಕೆ ತುಂಬ ಮನಸ್ಸಿಂದ ಒಪ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಒಂದು ಪತ್ರಿಕಾ ಮಾಧ್ಯಮ ಭಾಳ ಪ್ರಮುಖವಾದ ಪಾತ್ರ ವಹಿಸ್ತದೆ. ಅಂಥ ಒಂದು ನಿಟ್ಟಿನಲ್ಲಿ ತಾವುಗಳು ಸಹ ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕೈ ಜೋಡಿಸ್ಬೇಕು ಅಂತೇಳಿ ತಮ್ಮೆಲ್ಲರನ್ನು ಕೋರ್ಕೊಳ್ತೀನಿ.
ಎಸ್ಎಸ್ಇಟಿ ಅಧ್ಯಕ್ಷ ಪಿ ವನರಾಜು ಮಾತನಾಡಿ, ಗುರುಕುಲ ಮಾದರಿಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅಕ್ಷರ ಅಭ್ಯಾಸ ಕಾರ್ಯಕ್ರಮ ನಡೆಯಲಿದೆ ಎಂದರು.